ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप।
ಹಲೋ ಗೌಡ್ರ, ಇಂಡಿ ಹುಲಿ ಅವ್ರ
ಹಾಂ ರೀ.
ಮಾತಾಡ್ರಿ, ಗೌಡ್ರ ಮಾತಾಡ್ರಿ.
Hello hello
hello
hello
hello hello,
ಮಾತಾಡ್ರಿ, ಯಾರು ಮಾತಾಡ್ದ?
ಹೆಸ್ರು ಮಾತಾಡೋದ.
ಹಾಂ ಮಿಸ್ತ್ರಿ.
ಏನ ಹದಿನೈದು ಸಾವಿರ ರೂಪಾಯಿ ಬಹುಮಾನ ಇಡ್ತಾರತ್ತ, ಓಪನ್ ಆತ ತಾಂಬಾದಾಗ ತಾಂಬಾದಾಗ.
ಎಲ್ಲಿ ಅದ? ಹ್ಞೂ, ಆಡೋಣ ಆಡೋಣ. ಅದಕ್ಕೆ ನೀ ಆಡ್ದಂದ್ರೆ ಆಡಕ್ಕೆ ರೆಡಿ ನಾನು. ಐದು ಸಾವಿರ ರೂಪಾಯಿಗೆ ಆಡೋಕು, ನೂರು ರೂಪಾಯಿಗೆ ಆಡೋಕು ರೆಡಿ.
ಹಾಂ.
ನಾವಂದ್ರೆ ರೊಕ್ಕಕ್ಕಂದು ನಿನಗೆ ಗೊತ್ತೈತಿ,
ಹ್ಞೂ
ನಾ ರೊಕ್ಕಕ್ಕಂತ ಬಂದವಲ್ಲ. ನೀ ಆಡ್ದವ್ರು ನನಗೆ ಹತ್ತಾತ್ರ, ನೀ ಅದಕ್ಕೆ ನಾನು ಮಕ್ಕೊಂಡಿದ್ನಿ.
ಹ್ಞೂ ಹ್ಞೂ
ನೀ ಹೆಂಗಂತ ಆಡಕ್ಕೆ ರೆಡಿ ಅಂತ.
ಹ್ಞೂ
ಹ್ಞೂ
ಆಯ್ತು ಆಯ್ತು ರೀ ಗೌಡ್ರ. ಓ ಇಡ್ಕೊಡ್ರಿ, ಅವ್ರ ಡೇಟ್ ಫಿಕ್ಸ್ ಮಾಡ್ಕೋತೀನಿ.
ಅಲ್ಲ, ನೀ ನೀ ಮಾತಾಡತ್ತಿಲ್ಲ ನನ್ನ ಜೋಡಿ, ನೀ ಮಾತಾಡ್ತದ್ರಲ್ಲ ನನಗೆ.
ಹಾಂ,
ನೀ ನನ್ನ ಜೋಡಿ ನೀ ಈಗ ಲೈನ್ದಾಗ ಕೊಡತ್ತಿ, ನೀ ಮಾತಾಡ್ತಿಲ್ಲ.
ಏನು ಮಾತಾಡಕತ್ತಿ?
ಅಲ್ಲಪ್ಪ, ನೀನು ಮಾತಾಡೋದು ಅವ್ರಿಗೆ ಹೇಳ್ಬೇಕಲ್ಲ. ನೀ ಆಗೋದು ಮೊದ್ಲು ಆಗೋದು ಅಂದೆ ನೀನು ಈಗ ಲೈನ್ ಹಚ್ಚಾತಾರ.
ಹ್ಞೂ
ಈಗ ಆಡಕ್ಕೆ ರೆಡಿ, ನೀ ಅದಕ್ಕೆ ಎಷ್ಟು ಅಂತ ಏಟ.
ಅಂದ್ರ ನಾ ಆಡ್ಲಿಕ್ಕೆ ರೆಡಿ ಆಗೀನಿ, ಗೌಡ್ರು ಆಗಾನಿಲ್ಲ, ಮೊದಲು ಕನ್ಫರ್ಮ್ ಮಾಡಿ.
ಹಾಂ, ಆಡಕ್ಕೆ ರೆಡಿ ಅಂದ್ರೆ ಈಗ ಈಗ ನೀ ಹೆಂಗಂತಪ್ಪ ಆಡೋಣ?
ಹ್ಞೂ, ಆಡೋದು ಅವ್ರು ಹದಿನೈದು ಸಾವಿರ ಪ್ರೈಸ್ ಇಡ್ತಾರತ್ತ.
ಅದು ನನಗೆ ಪ್ರೈಸ್ ಸಂಬಂಧ ಇಲ್ಲ ತಮ್ಮ.
ನಿಮ್ದು ನಮ್ಮ ನಮ್ದು ನಿಮ್ದು ಯಾವ್ದೇ ಗಾಡಿ ಆತ.
ಹ್ಞೂ, ನಾ ಎರಡ ಗಾಡಿ ಆಡಕ್ಕೆ ಬರ್ತೀನಿ, ನೂರು ಗಾಡಿ ಆದ್ರೂ ಆಡಕ್ಕೆ ಬರ್ತೀನಿ. ಆಡಕ್ಕೆ ನಿಂತಾವ ನಿಂತೀನಿ, ಆಡಕ್ಕೆ ಆಡವನ, ಹೌದಾ?
ಹ್ಞೂ ಹ್ಞೂ ಹ್ಞೂ
ನನಗೆ ರೊಕ್ಕ ಮೇನ್ ಉಪ್ಪಂಡಿಲ್ಲ. ನೀ ಏನೈತಿಲ್ಲ, ನೀ ಎದಕ್ಕಂತಿ ಎಲ್ಲ ಕೊಡಿ.
ಹ್ಞೂ
ನೀ ನಾನು ಜೋಡಿ ಬಿದ್ದ ತಕೋ, ಎಲ್ಲ ಕೊಡಿ ನಾನು.
ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ.
ರೆಡಿ ಅಂದ್ರೆ ಮತ್ತೆ ಯಾವಾಗ ಎಂದು ಎಂದು ಬರ್ತೀಯ? ಅವ್ರಿಗೆ ಟೈಮಿಗೆ ಕೊಡಿದ್ರೆ ನಾ ಟೈಮಿಗೆ ಕೊಡ್ಲು.
ನೀವೇ ಟೈಮಿಂಗ್ ಫಿಕ್ಸ್ ಮಾಡಿರಿ, ತಾಂಬಾಗ ಇಡ್ತೇನೆ ಅನ್ನತ್ತಾರ ಅವ್ರ.
ಆ ನನ್ಗೆ ಹೇಳ್ಬಿಡು, ಅವ್ರದ್ದು ಹೇಳ್ಬೇಡ. ಅವ್ರು ಇಡ್ತಾರ ಪಡ್ತಾರ ಗೊತ್ತಿಲ್ಲ. ಒಂದು ಲಕ್ಷ ರೂಪಾಯಿ ಕಟ್ತಾನ, ಐದು ಲಕ್ಷ ಕಟ್ತೆ.
ಹ್ಞೂ ಯಾರು?
ನೀ ನಾನು ನಾನು ಈಗ ಹೆಚ್ಚಿಲ್ಲ ಈಗ
ನಂಬಲ್ಲಿ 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 ಅಟ್ರ ರೊಕ್ಕ ಇಲ್ಲ, ನಂಬಲ್ಲಿ ಟೈಮ್ನು ಇಲ್ಲ. ಅವ್ರ ಇಡ್ತೀನಿ ಅಂತಂದ್ರ
ಟೈಮ್ ಇಲ್ಲ ಅವ್ರು ಬಿಡ್ತಾರೆ. ನನಗೆ ಹೇಳ್ಬೇಡ. ಈ ಮಿಸ್ತ್ರಿ ನೀ ಮಾತಾಡೋದು, ನೀ ನಾ ಮಾತಾಡತ್ತಿಲ್ಲ.
ಹ್ಞೂ
ಈಗ ನೀ ಐದು ಸಾವಿರ ಕಟ್ತೀನಿ, ಐದು ಸಾವಿರ ಕಟ್ತಾವ, ಹತ್ತು ಸಾವಿರ ಕಟ್ಟಿದ್ರು ಆಡ್ತಾನ ಓಪನ್ಕ. ಐದು ಲಕ್ಷ ಕಟ್ತಾನ ಆಡ್ತಾನ.
ಓಪನ್ ಓಪನ್ ನಾನು ಕೆಟ್ಟ ಬೇಕಾದ್ ನಾನು ಆಡ್ತೀನಿ.
ಹಾಂ, ಐದು ಸಾವಿರ ಆಡ್ತೆ, ಐದು ಸಾವಿರ ಆಡ್ತು, ಐದು ಲಕ್ಷ ಆಡ್ತು.
ಈಗ ಹಾಂ ಐದು ಲಕ್ಷ ಆಡಂಗಿಲ್ಲ, ನಂಬಲ್ಲಿ ಅಟ್ ರೊಕ್ಕಂಗಿಲ್ಲ.
ಐದು ಸಾವಿರ ಆಡ್ತಿ?
ಹೆಂಗ?
ಐದು ಸಾವಿರ ರೂಪಾಯಿ ಆಡ, ಐದು ಸಾವಿರ ರೂಪಾಯಿ ಆಡ್ತಿ? ಐದು ಸಾವಿರ ನೀ ಕೊ ಸೋತ್ರ ನೀ ಕೊಡು, ಐದು ಸಾವಿರ ನಾ ಸೋತ್ರ ನಾ ಕೊಡ್ತೀನಿ.
ಆಯ್ತು ಆಡಮ.
ಹಾಂ, ಐದು ಸಾವಿರ.
ಹ್ಞೂ ಆಡಮಲ್ಲ.
ಹಾಂ, ಡೇಟ್ ಅಂದ
ಡೇಟ್ ಫಿಕ್ಸ್ ನೀವು ಮಾಡ್ರಲ್ಲ.
ಯಾರು?
ಹತ್ತನೇ ತಾರೀಕಿಗೆ ಇರ್ಲತ್ತ ಅನ್ನತ್ತಾರ ಅವ್ರು. ಹತ್ತನೇ ತಾರೀಕಿಗೆ
ಹೆಂಗ?
ಹತ್ತನೇ ತಾರೀಕಿಗೆ ಇಡ್ತಾರತ್ತ.
ಐದು ಸಾವಿರ ರೂಪಾಯಿ ನನ್ನಿಂದ ಬೆಟ್ಟಿಂಗ್ ಬರೀ ಇದೆ ಸರ್.
ಹ್ಞೂ ಆಯ್ತು ಇಡಮಲ್ಲ.
ಓಕೆ ಡನ?
ಹಾಂ ಓಕೆ ಡನ್.
ಹಾಂ, ಎಷ್ಟನೇ ತಾರೀಕು ಇಡೋದು ಹೇಳಿ. ನಿನ್ನೆ ಅಂತ ನಿನ್ನ ಡೇಟಿಗೆ ಅದಾವ ಅಲ್ಲಿ.
ನನ್ನ ಡೇಟಿಗೆ ಹತ್ತನೇ ತಾರೀಕಿಗೆ ಇಟ್ಬಿಡಮ್ಮ.
ಹಾಂ,
ಹತ್ತನೇ ತಾರೀಕಿಗೆ.
ಹತ್ತು ಆಗಲ್ಲ,
ಹಾಂ
ಇಂಡಿಯವರ
ಹತ್ತು ಹತ್ತನೇ ತಾರೀಕು ಆಗಲ್ಲ.
ಓ ಇಂಡಿಯವರ
ಹಾಂ
ಫಿಕ್ಸ್ ರೀ.
ಹ್ಞೂ ಫಿಕ್ಸ್ ಹತ್ತನೇ ತಾರೀಕಿಗೆ ಅವ್ರು ಅನ ಓಲತ್ತಲತ್ತಾರ.
ಐದು ಸಾವಿರ ಒಂದುನೂರ ಹನ್ನೊಂದು ರೂಪಾಯಿ ರೀ.
ಹ್ಞೂ,
ಹತ್ತನೇ ತಾರೀಕಿಗೆ ಆಡ್ತಿರಲ್ಲ?
ಇಂಡಿಯವರ
ಹಲೋ.
ಹಾಂ ಹಾಂ
ಹ್ಞೂ,
ನೀವು ಹೇಳ್ರಿ, ಐದು ಸಾವಿರದ ಒಂದುನೂರ ಹನ್ನೊಂದು ರೂಪಾಯಿ ಇಡ್ತೇವೆ ನಾವು.
ಆಯ್ತು.
ಹಾಂ
ಓಪನ್ ರೀ.
ಹ್ಞೂ ಇಡ್ರಲ್ಲ.
ಹಲೋ,
ಹಲೋ.
ಡೇಟ್ ಹೇಳ್ರಿ.
ಈಗ ತಮ್ಮನ ಬೇಡ ಐದು ಸಾವಿರ ರೂಪಾಯಿ ಆಡತ್ತಲ್ಲ ಈಗ.
ಹ್ಞೂ
ಅರ್ಧ ದಾರಿ ನೀ ಬಾ, ಅರ್ಧ ದಾರಿ ನಾ ಬರ್ತೀನಿ.
ಹ್ಞೂ
ಐದು ಸಾವಿರ ಐತಲ್ಲ,
ಹ್ಞೂ
ನಮ್ಮ ತಿಂಡಿಲ್ಲ ಗೌಡ.
ರೆಡಿ ಐತಿ.
ಗೌಡ ಇನ್ನೊಂದು ಯಾರು ಮಾಡ್ಯಾರ ಕಾಲ್?
ತಿಂಡಿ ಮತ್ತೆ ಯಾಕೆ ಮಾತಾಡತ್ತಿ? ನಿನ್ನ ಮಟ್ಟಿ ಯಾವ ಮಾಡ್ಯಾನ?
ಹಾಂ ಯಾರು ಮಾಡ್ಯಾರ ಕಾಲ್?
ಯಾರು ಮಾತಾಡತ್ತಾರಪ್ಪ ಈಗ? ನಾನು ನಾನು ಏನೋ ಹಚ್ಚಿದ್ ನಾನು ನಿನಗೆ, ನನ್ನ ಲ್ಯಾಂಕ್ ಕೂಡ ಮಾತಾಡೋದು ಅನ್ನತ್ತಿರೋದು. ಐದು ಸಾವಿರ ಆಡಕ್ಕೆ ರೆಡಿದಾನ ಈಗ.
ಈಗ ಅಲ್ಲಿ ನಿಮ್ಮ ನಿಮ್ಮ ಭಕ್ತರದಾರ ಇಲ್ಲಿ ನೋಡ ಗೌಡ ಗೌಡ ಇಲ್ಲಿ ಒಂದು ಮಾತು ಕೇಳ.
ನಿನ್ನ ಮೆಟ್ಟಿ ಬಂದು ಆಡಕ್ಕೆ ನಾನು. ಹ್ಞೂ,
ನಾನು ನಿನಗೆ ಫೋನ್ ಹಚ್ಚಿಲ್ಲ, ನಿಮ್ಮ ಭಕ್ತರ ನನಗೆ ಫೋನ್ ಹಚ್ಚಿದ್ರೆ.
ಹೇಳು.
ಎದಕ್ಕೆ ಫೋನ್ ಹಚ್ಚಿದ್ರೆ, ಏ ಮೇಸ್ತ್ರಿ ನಾವು ಇಪ್ಪತ್ತು ಸಾವಿರ ರೂಪಾಯಿ ಇಡ್ತೀವಿ ಓಪನ್, ನೀ ಗೌಡ ಆಡ್ಬೇಕಂತ ಅಂದ್ರು.
ಹ್ಞೂ ಹ್ಞೂ
ನಾ ಏನಂದೆ, ನಾ ಆಡ್ತೀನಪ್ಪ, ಗೌಡಗೆ ಒಂದು ಮಾತು ಕೇಳ ತಂದೆ.
ಆಡ್ತಿಲ್ಲ ಒಟ್ಟ? ನೀ ಆಡ್ತಿಲ್ಲ ಈಗ?
ನಾ ಆಡ್ತೀನಿಲ್ಲ,
ಆಡ್ತೆ
ನಾ ಆಡ್ತಿಲ್ಲ, ಆಡ್ತೀನಿ ನಾವು
ಇಪ್ಪತ್ತು ಸಾವಿರ ರೂಪಾಯಿ
ಮತ್ತೆ
ಇಡ್ತೀನಿ ಅನ್ನತ್ತಾರ.
ಡೇಟ್ ನಾವು ಬೇಕಾದ ಡೇಟಿಗೆ ಇಡ್ತೇವೆ ನಾವು.
ಐದು ಸಾವಿರ ಆಡ್ತೇವೆ ಬರ್ತೀಯ? ನನಗೆ ಟೈಮ್ ಕೊಡು. ಈಗ ಬರ್ತಾನಂತ ಈಗ ನನಗೆ ಬರ್ತಾ ಅರ್ಧ ತಾರೀಕು ಬಾ. ನಿನಗೆ ರೊಕ್ಕ ಆಗಂದಿಲ್ಲ, ಅರ್ಧ ತಾರೀಕು ನೀ ಬಾ, ಅರ್ಧ ತಾರೀಕು ನಾ ಬರ್ತೀನಿ.
ಎಷ್ಟನೇ ತಾರೀಕಿಗೆ? ಅರ್ಧದಾರಿಗೆ ನಾ ಯಾಕೆ ಬರ್ಲಿ, ತಾಂಬಾದಾಗ ಇಡ್ಲಿಕತ್ತಾರಲ್ಲ.
ಯಾರು ಇಡತ್ತಾರ? ಯಾರು ಇಟ್ಟಿರ? ಐದು ಸಾವಿರ ನಾ ಒಬ್ಬ ಕಡತ್ತನ. ಐದು ಸಾವಿರ ಕಮಿಟಿ ಕೊಡೋದಿಲ್ಲ, ಅದು ನಾ ಕೊಡತ್ತನ ಐದು ಸಾವಿರ.
ನಾನು ಕೊಡ್ತೀನಿಲ್ಲ, ತಾಂಬಕ್ಕೆ ಬಂದ್ಬಿಡ್ರಲ್ಲ.
ಕಮಾಗ ಮಾಡಿ ನೀ ಬರ್ತೀಯ ನಮ್ಮ ಸಡ ನೀ ಏನಾರ?
ನಾವು ನಮ್ದು ಏನು ತಿಂಡಿಲ್ಲಲ್ಲ, ನಾವು ನಮ್ಮ ತಿಂಡಿ ಇತ್ತದಂದ್ರ ನಾವು ಅಲ್ಲಿಗೆ ಬರ್ತೀವಿ, ನಿಮ್ಮ ಊರಿಗೆ ಬರ್ತಿಲ್ಲ. ಅರ್ಧರಿಗೆ ಯಾಕೆ ಮತ್ತೆ?
ಏ ನಿಮ್ಮ ಊರಿಗೆ ಬಂದು ತಿಂಡಿ ನಾ ತೋರಿಸ್ತು, ನಾನು ನನ್ನ ನಾ ಮೂರು ತಿಂಡಿ ತೋರ್ಸೋದು ನಿಗುದಿಲ್ಲ, ಅದು ಬಿಟ್ಬಿಡು.
ಹ್ಞೂ ಹ್ಞೂ
ನಾನು ಕಡೆ ನಾನು ತಿಂಡಿ ಬಂದು ತೋರ್ಸತ್ತು, ನಾನು ತಿಂಡಿ ಆ ಮಾತು ಅನ್ಬೇಡ ನನಗೆ ಹತ್ನು.
ಗೌಡ ಒಂದು ಮಾತು ಹೇಳ್ತೀನಿ, ತಪ್ಪು ಹೋಗಬೇಡ.
ಹಾಂ ಹೇಳ
ಈಗ ನಾವ್ ಏನ್ ಹ್ಮ್
ಮಿಸ್ತ್ರಿ ಹೇಳ್ತ ಒಂದೇ ಮಾತು ನನಗೆ, ನಾ ಮೂರು ತಿಂಡಿ ತೋರ್ಸ ನಮ್ಮ ಇಂಥ ಮೊದಲು ಹೇಳ್ತನು. ನೀ ಏನು ಅಂತಲ್ಲಿ ಬರ್ತಾ ಆಡೋದು ಅರ್ಧ ದಾರಿಗೆ ಬರ್ತಂದ, ಅರ್ಧ ದಾರಿ ನೀ ಬಾರದ ದಾರಿ ನಾ ಬರ್ತಾನ.
ಹ್ಮ್ ಇಲ್ಲ ಗೌಡ, ನಮ್ ಹಂಗೇನ್ ನಮ್ ನಮ್ದು ನಮ್ದು ಹಂಗೇನ್ ನಮ್ದು ಹಂಗೇನ್ ತಿಂಡಿಲ್ಲ ಗೌಡ.
ನಿನ್ನ ಮನುಷ್ಯ ಬಂದು ನಾನು ತಿಂಡಿ ತೋರ್ಸೋದು, ನಾನು ತಿಂಡಿ ನಾನು ತೋರ್ಸೋದು ತೋರ್ಸ್ತಾನ ತಿಂಡಿ. ಹ್ಞೂ
ಎಲ್ಲಿ ಕಣ ಇರ್ತಿತ್ಲ ಅಲ್ಲಿ ಬರ್ತೀನಿ, ಅಲ್ಲಿ ಬೇಕತ್ತದಂದ್ರ ನಮ್ದಿಂದ ಗಾಡಿ ಹಾಕಿ ಆಡಾಮ.
ನೀ ಎದಕ್ಕೆ ಅದಕ್ಕೆ ನಾನು ಕೇಳಲೆ, ನೀ ಎದಕ್ಕಂತ ಅದಕ್ಕೆ ಎಲ್ಲಕ್ಕೂ ರೆಡಿನಾ? ಟ್ವೆಂಟಿ ಫೋರ್ ಅವರ್ಸ್ ರೆಡಿ ಇದೆ ತಗೋ.
ನಾನು ಯಾವತ್ತೂ ರೆಡಿನೇ ಇದೀನಿಲ್ಲ, ನಾನು ಯಾವತ್ತೂ ರೆಡಿ ಇದೀನಿ.
ನೀ ಅರ್ಧ ಆಡಿದ್ದೆ ಬಾ, ತಿಂಡಿ ಇರ್ಲಿಕ್ಕ ನಿನ್ನ ತಲೆ ತಿಂಡಿ ಇರ್ಲಿಕ್ಕ ಅರ್ಧ ದಾರಿಗೆ ಬರ ಅನ್ನೋಕೋಬೇಡ.
ಈಗ ಈಗ ತಾಂಬಾದಾಗ ಹೇಳಕತ್ತಾರಂತ. ಹ್ಮ್
ಅರ್ಧ ದಾರಿಗೆ ಬಾ, ನಾ ಅರ್ಧ ದಾರಿ ಬರ್ತೀನಿ. ತಿಂಡಿ ಇದ್ರ ನಿನ್ ತಲೆ ತಿಂಡಿ ಇತ್ತಲ್ಲ, ನಿನ್ ತಲೆ ತಿಂಡಿ ಅರ್ಧ ದಾರಿಗೆ ಬಾ, ಅರ್ಧ ದಾರಿಗೆ ನಾ ಬರ್ತೀನಿ.
ಹ್ಮ್ ಎಲ್ಲಿಗೆ ಬರ್ಬೇಕು? ಹ್ಮ್ ಎಲ್ಲಿ ಫಿಕ್ಸ್ ಮಾಡಮ್ಮ ಡೇಟ್? ಎಲ್ಲಿ ಫಿಕ್ಸ್ ಮಾಡಮ್ಮ?
ಎಲ್ಲಿ ಅಂತಿಲ್ಲ ನೀ ಎಲ್ಲಿ ಐದು ಸಾವಿರ ಐತಲ್ಲ, ಐದು ಸಾವಿರ ಅರ್ಧ ದಾರಿ ನಾನು ನಿನ್ನ ಊರು ಸೆಂಟ್ರ.
ಈಗ ಐದೈದು ಸಾವಿರ ಬೇಡ, ಗಾಡಿ ಗಾಡಿನೇ ಬಿಡೋದು.
ನೀ ಎಲ್ಲಿದ್ದಾರ ಐದು ಸಾವಿರ ರೂಪಾಯಿ ಇದ್ರ ಅರ್ಧ ದಾರಿಗೆ ನೀ ಬಾ, ಅರ್ಧ ದಾರಿಗೆ ನಾ ಬರ್ತೀನಿ. ನೀನು ತಿಂಡಿ ತೋರ್ಸು.
ಇಲ್ಲ, ಐದು ಸಾವಿರ ಬೇಡ ಗೌಡ, ಗೌಡ ಗೌಡ ಐದು ಸಾವಿರ ಬೇಡ, ಗಾಡಿ ಗಾಡಿನೇ ಬಿಡೋದು.
ಹಾಂ, ಏ ಗಾಡಿ ಗಾಡಿ ಬಿಡ, ಐದು ಲಕ್ಷ ಆಯ್ತು ಕೆಪಾಸಿಟಿ ಐದು ಲಕ್ಷ.
ಇಲ್ಲ, ನನ್ನ ಬಳಿ ನನ್ನ ಬಳಿ ಐದು
ಗಾಡಿ ಬಿಡ,
ಏ ನಿಂತ ನನ್ನ ಗಾಡಿ ಉಯ್ಕೋತೆ ಬೇಡ.
ಲಕ್ಷ ಇಲ್ಲ ಗೌಡ. ನಾನು
ನಾ ಗಾಡಿನ ಇಂತ ನಾಲ್ಕು ಗಾಡಿ ತೋರ್ತ ಗಾಡಿ ಕಟ್ಟೋದು ನಿನ್ನ ಕೆಪಾಸಿಟಿ ಇದ್ರ ಐದು ಲಕ್ಷ ಒಂದು ನಾವು ಕೆಲವು ಬಸ್ರಿ
ಗಾಡಿ ಗಾಡಿನೇ ಇರೋದು. ಒಂದ್ ಮಾತು ಒಂದ್ ಮಾತು ಗೌಡ, ಗೌಡ ಒಂದ್ ಮಾತು.
ಗಾಡಿನೇ ಹೆಚ್ಚಿಗೆ.
ಹಾಂ
ಒಂದು ಲಕ್ಷ ಆಯ್ತು, ಒಂದು ಲಕ್ಷ ಹಾಕ್ಸರ ಇಲ್ಲಕ್ಕೆ ಎರಡು ಲಕ್ಷ ಹಾಕ್ಸರ, ಒಂದು ನೂರು ರೂಪಾಯಿ ಹಾಕ್ಸರ, ನೂರು ರೂಪಾಯಿ ಹಾಕ್ಸರ ಬರ್ತೀನಿ.
ಹಾಂ ಹಾಂ
ತೀರ್ತೈತಿ
ಹ್ಞೂ ಇಲ್ಲ ಆಯ್ತು, ಒಪ್ಕೊಂಡನ. ಗಾಡಿ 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 ಆಡಮಲ್ಲ.
ಗಾಡಿ ಹಾಕ್ಸೋದಿಲ್ಲ. ಏ ಮಿಸ್ತ್ರಿ ಮಿಸ್ತ್ರಿ ಒಂದು ಮಾತಾಡ.
ಹಾಂ ಹಾಂ
ನಾನು ಕೆಬ್ಬಣ ನಾನು ನಂಬಿದ ಮನೆ, ಹೌದಾ?
ಹಾಂ ಹ್ಞೂ
ಕೆಬ್ಬಣ ಒಂದು ಹೊಲತ್ತೆ, ಅದನ್ನು ನೀ ಏನು ಮಾಡಿದ್ರು ಮಗ ಇದ್ದಾಗ ಮಗ ತಪ್ಪು ಮಾಡಿದ್ರೆ ಗಾಡಿ ಮಗನ ಚಂದ್ರ ಹೊರ್ಗೆ ಕೊಡಲ್ಲ, ಹೌದಾ?
ಹಾಂ ಹೌದು. ಹ್ಞೂ
ನಾ ಗಾಡಿ ಕೊಡವಲ್ಲ, ಸೋತ್ರು ಗಾಡಿ ಸೋತ್ರು ಕಟ್ಟಾದ್ರು ಗಾಡಿ ಕೊಡವಲ್ಲ, ಹೌದು ತಿಳ್ತಿ?
ಗಾಡಿ ಸೋತು.
ಹ್ಞೂ
ನೀ ತೊಂದ್ರೆ ನಿನ್ನ ಗಾಡಿ ಕೊಟ್ರು ನಾ ತೊಗೊಲ್ಲ. ಅದು ಹೇಳ್ತನು ನನಗೆ ಹತ್ರ ಐದು ಸಾವಿರ ಲಕ್ಷ ಹೊತ್ತು, ಹತ್ತು ಲಕ್ಷ ಆಗುತ್ತೋ, ಒಂದು ಲಕ್ಷ ಆಗುತ್ತೋ, ಐದು ಲಕ್ಷ ಆಗುತ್ತೋ, ಹತ್ತು ಲಕ್ಷ ಒಂದು ಎಲ್ಲಕ್ಕೂ ರೆಡಿ.
ಹ್ಞೂ ಇಲ್ಲ ಇಲ್ಲ, ನಮ್ಮದು ತಿಂಡಿ ಅದ್ರಾಗ ರೊಕ್ಕದಾಗಿಲ್ಲ, ನಮ್ಮ ಬಳಿ ರೊಕ್ಕಿಲ್ಲ.
ರಾಕಿಲ್ಕ ತಿಂಡಿ ಕಟ್ಬೇಡ,
ನಾನು ಹಾಂ
ತಿಂಡಿ ಕಟ್ಬೇಡ ಒಂದು ಜೋಡಿ ತಿಂಡಿ ಬಿದ್ದ ತಗೋ. ನೀ ಹೇಳ್ತಿಲ್ಲ, ನೀ ಅರ್ಧ ದಾರಿಗೆ ನೀ ಬಾ, ಅರ್ಧ ಐದು ನೂರು ರೂಪಾಯಿ ಹಿಡ್ಕೊಂಡು ಹತ್ತು ಲಕ್ಷ ತಕ ಹಾಕ.
ಹಾಂ ಐದು ಮತ್ತೆ ತಿಂಡಿಗೆ ತಿಂಡಿಗೆ ಬಿದ್ದಂಗಿಲ್ಲ ಗೌಡ, ಗೌಡ ಈಗ ತಿಂಡಿಗೆ ಬಿದ್ದಂಗಿಲ್ಲ, ಗಾಡಿ ಗಾಡಿನ ಇಡೋಲ್ಲ.
ನಮ್ಮದ್ರಿಗೆ ಹೇಳ ಹೇಳು.
ಏ ನಿನ್ನ ಗಾಡಿ ತೊಗೊಬೇಡ, ನನಗೆ ನಿನ್ನಂತ ಗಾಡಿ ಹತ್ತು ಗಾಡಿ ತರ್ತ, ನಾನು ಗಾಡಿ ಹಾಕ್ಸಬೇಡ, ನಾ ಆ ಗಾಡಿ ಹಾಕ್ಸಬೇಡ.
ಇಪ್ಪತ್ತು ಗಾಡಿ ತೊಗೊಂಬರ್ತೀನಿ ಮತ್ತೆ ಗಾಡಿ ನಾನು.
ಹೆಂಗ?
ಆಗೇವಲ್ಲ, ಏನೂ ಆಗಿರ್ಬಾರ್ದು, ಮುಂದೆ ಆಗಿರ್ಬಾರ್ದು ತಿಂಡಿ.
ಏ ನೀನು ತಿಂಡಿ ಐತಿ, ನಾಳೆ ಹೊಸ ಗಾಡಿ ತೊಗೊಂಬ, ನಾನು ಹೊಸ ಗಾಡಿ ತೊಗೊಂಬ ತಕತ್ತ ಹಾಕ್ಸಾಡ ಇಬ್ರು ಗಾಡಿ ಐತಿ ತಕತ್ತ.
ಹೆಂಗ
ನಿಂತ ತಿಂಡಿ ಅಂದ್ರೆ ಹೊಸ ಗಾಡಿ ನೀ ತೊಗೊಂಬ, ನಾಳೆ ಹೊಸ ಗಾಡಿ ಹಾಕ್ತಾವ ರಿಲೀಸ್ ಮಾಡ್ತದೆ ಹಾಕ್ತೀನಿ ಎರಡು ಗಾಡಿ ಹಾಕ್ಸೋನು ಐತಿ.
ಓಪನ್ ಓಪನ್ ಹಾಕಮು.
ಓಪನ್ ಓಪನ್ ಹೊಸ ಗಾಡಿ ತರ್ನು ತಕದಿದ್ರೆ
ಹಾಂ ಆಯ್ತು, ಓಕೆ.
ತೊಂಬ
ಹಾಂ ಡನ್ ಡನ್. ಹಾಂ ಗಾಡಿ ಗಾಡಿನೇ ಬಿಡೋದು, ಗಾಡಿ ಗಾಡಿನೇ ಬಿಡೋದು, ಗಾಡಿ ಗಾಡಿನೇ ಬಿಡೋದು,
ತೊಂಬ ಗಾಡಿ ಹೊಸ ನೀನು ಗಾಡಿ ತೊಂಬ ಹಾಕೊಂಡ್ ಬರ್ತಾರೆ. ಹೆಂಗ
ಇಲ್ಲ ಬಿಡಲ್ಲ.
ಹೆಂಗ ಗಾಡಿ ಏನೇ ಬಿಡ್ದ?
ಗಾಡಿ ಗಾಡಿನೇ ಬಿಡೋದು, ಹೊಸ ಗಾಡಿನೂ ಗಾಡಿ ಗಾಡಿನೇ ಬಿಡೋದು.
ಬೇಕಾ ಹತ್ತು ಲಕ್ಷ ಕಟ್,
ಏ ನಿಂದು ಏಟೈತ ಹಾಕಿಸ್ ಹಾಕ್ಸು, ನೀನು ಗಾಡಿ ಗೌಡ್ ಬಿಡ್ತೀನಿ, ನೀನು ರೊಕ್ಕ ಇಟ್ಬೇಕು ಹೇಳ.
ಹತ್ತು ಲಕ್ಷ ತಗೋ.
ಯಾಕೆ ಗಾಡಿ ಗಾಡಿ ಅಂತಂದ್ರೆ ಯಾಕೆ ಹೇರ್ಲಿಕ್ಕೆ ಇರ್ತದ?
ಏ ಗಾಡಿ ನೀನು ನೀನು ಸ್ವಂತ ಗಾಡಿ ಇಲ್ಲ, ನೀನು ಮತ್ತೊಬ್ಬ ಗಾಡಿ ತಪ್ಪು ನಿಂಗೆ ಮಾಡ್ಬೇಡ.
ಗಾಡಿ ಮನೆ ಮಗ ಅಲ್ಲವ
ನಾನು ಸ್ವಂತ ದುನಿಯಾ ಗಾಡಿದವ ನಾ ತಂದು ಸ್ವಂತ ಗಾಡಿ ಆಡ್ತಾನೆ, ಹಂಗೆ ನಾನು ಗಾಡಿಗೆ ಹಾಕ್ಸ್ಬೇಡ.
ಗಾಡಿ, ಮನೆ ಮಗ ಬಿಡಲ್ಲ ಹೇಳ್ರಿ ಗಾಡಿ. ಬೇಕಾ ಹತ್ತು ಲಕ್ಷ.
ನನ್ನ ಗಾಡಿಗಳು ಹಾಕ್ಸೋದು ನಾನು ಮನೆ ಮುಂದೆ ಇರ್ತಿತ್ತ ಗಾಡಿ ಬರುತ್ತೆ.
ಗಾಡಿ ಗಾಡಿನೇ ಬಿಡೋದು, ಹೊಸ ಗಾಡಿ ಇರ್ಲಿಕ್ಕ ಹಳೆ ಗಾಡಿ ಇರ್ಲಿಕ್ಕ.
ನಾ ಗಾಡಿ ಇವತ್ತು ಸೋಲಿ ಬೀಲಿ ಗಾಡಿ ಬಿಡಂಗಿಲ್ಲ.
ಮನೆ ಹೆಣ್ಮಕ್ಳು ಮ್ಯಾನೇಜರ್ ತನಕ ಕೇಳು ಕೇಳು.
ಹ್ಞೂ ಹೊಸ ಗಾಡಿನೇ ಬಿಡಲ್ಲ, ಹೊಸ ಹೊಸ ಗಾಡಿನೇ ಬಿಟ್ಟು ಬಿಡಮಲ್ಲ. ನೀವು ಬಿಡಂಗಿಲ್ಲಲ್ಲ, ನಾನು ಬಿಡಂಗಿಲ್ಲ.
ಏ ನೀನು ಹೊಸ ಗಾಡಿ ತರ್ತೀನಿ, ನೂರು ರೂಪಾಯಿ ಗಾಡಿ ತರ್ತಾರೆ, ಮತ್ತು ಸೋತ್ರು ಗಾಡಿ ತರ್ತ. ನೀ ಮನೆ ಮಗ ಬಿಡು, ಮನೆ ತೃಪ್ತಿ ಹಂಗೆ ಬೇಡ, ತಪ್ಪು ಮಾಡ್ರೆ ಹಂಗಿರ್ತಾವ.
ಮನೆ ಮಗ ಅಲ್ಲ, ಮನೆ ಹೆಣ್ಮಕ್ಳು ಕೇಳವ.
ಹ್ಞೂ.
ನಿಂತೇ ಅಂತ ರೊಕ್ಕ ಕಟ್ಟಕ ನಡೀತಿ.
ಹೊಸ ಗಾಡಿನೇ ಹೇಳಕತ್ತೀನಿ ಗೌಡ, ಹೊಸ ಗಾಡಿನೇ ಹೇಳಕತ್ತೀನಿ.
ಕಟ್ಟತ್ತು ಹತ್ತು ಲಕ್ಷ ಒಂದ್ ಒಂದೇ ಬೇಡ.
ಹಂಗ
ಹೆಂಗ
ಏನ
ಏನ ಏನಂದ್ರಿ
ನಿನ್ ತಲೆ ರೊಕ್ಕ ಕಟ್ತೀರ ಕಟ್ ಮಿಸ್ತ್ರಿ.
ಗೌಡ? ಗೌಡ ಒಂದೇ ಮಾತು ಹೇಳ್ತೀನಿ, ನಾನು ಬಂದು ರೊಕ್ಕಿಲ್ಲ
ಹ್ಞೂ ಹೇಳ. ರೊಕ್ಕ ಇಲ್ಲಕ್ಕ ಬೆಟ್ಟಿಂಗ್ ಕಟ್ಟು, ಗಾಡಿ ಕಟ್ಟಾಗಲ್ಲಪ್ಪ ನಾನು.
ಹೇಳ.
ಗಾಡಿ ಹೆಂಗೆ ಕಟ್ತಾರ ಉಮೇಶ್ರಿ?
ಹಾಂ, ಬೆಟ್ಟಿಂಗ್ ಕಟ್ಟಂಗಿಲ್ಲ ಅಂದ್ರೆ ನಾವು ಆಡಂಗಿಲ್ಲ ಗೌಡ,
ಏನು ಮಾತಾಡ್ತಪ್ಪ ನೀ?
ನಿಂತ ನಿಂತ ಗಾಡಿ ಕಟ್ಟ ಗಾಡಿ ಕಟ್ತಾರ, ಬಹುಮಾನಕ್ಕೆಲ್ಲ ಗಾಡಿ ಇಡ್ತಾರ ರೇಸ್ ಇದ್ದಾಗ ರೊಕ್ಕ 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 ಇಡ್ತಾರಲ್ಲ ಕಡೆ.
ನಮ್ಮಲ್ಲಿ ರೊಕ್ಕಿಲ್ಲ. ಏನು ಇಲ್ಲ ಏ ಇಲ್ಲ ಇಲ್ಲ ಇಲ್ಲ, ಹೊಸ ಗಾಡಿ ನಮ್ಮಲ್ಲ, ನಿಮ್ಮ ಗಾಡಿ ಕೊಡಲತ್ತಿರಲ್ಲ, ಹೊಸ ಹೊಸ ಗಾಡಿ ನಮ್ಮಲ್ಲ.
ಹೆಂಗ ಹೊಸ ಗಾಡಿ ಹೆಂಗ್ ಬಿಡ್ತೀಯಲ್ಲ ನೀನು?
ಅದಕ್ಕೆ
ಹೊಸ ಗಾಡಿ ಈ ಗಾಡಿ ಆಡೋನು, ಎರಡು ಗಾಡಿ ಆಡೋನು. ಹೊಸ ಗಾಡಿ ನೀನು ಹೊಸ ಗಾಡಿ ಸೋತ್ರ ನೀನು ಹೊಸ ಗಾಡಿ ಕೊಡ್ಸ, ನಾ ಹೊಸ ಗಾಡಿ ಸೋತ್ರ ನಾ ಹೊಸ ಗಾಡಿ ಕೊಡ್ಸ. ಐತಿ ಪೋರ
ಇದುವರ್ ಮಾಡಿ, ಇದುವರ್ ಮಾಡು.
ಹೆಂಗೆ
ಕಪ್ರ ಏ
ಹೆಂಗೆ?
ಮಿಸ್ತ್ರಿ, ಇವು ಆಡ ಆಡೋಣ ಇಬ್ರು.
ಹಾಂ ಹಾಂ
ಸೋತ್ರ ಹೊಸ ಗಾಡಿ ಕೊಡ್ಸ, ನಾ ಸೋತ್ರ ಹೊಸ ಗಾಡಿ ಕೊಡ್ತ, ಅಲ್ಲೇ ಅಗ್ರಿಮೆಂಟ್ ಮಾಡೋಣ ಐತಿ.
ಹಾಂ ಹಾಂ, ರೈಟ್, ಓಕೆ, ಡನ್
ಬಸ್.
ಡನ್.
ಏನು
ನಾವೀಗ
ಯಾವಾಗ ಫಿಕ್ಸ್?
ಮಾತಾಡಂತ ಕೇಳ್ರಿ.
ದೇಡ್ ಫಿಕ್ಸ್.
ಏನ
ಹೆಂಗೆ ಹೆಂಗೆ ಯಾವಾಗ ಫಿಕ್ಸ್?
ಸೋತ್ರ ಎರಡು ನಮ್ಮ ಇಬ್ರು ಆಡೋಣ ಈಗ. ನೀ ಸೋತ್ರ ಈ ಎರಡು ಗಾಡಿ ಬಿಡುದು ಬೇಡ, ಮತ್ತೆ ಹೊಸ ಗಾಡಿ ನೀ ಕೊಡ್ಸತಿ, ನಾ ಸೋತ್ರ ಹೊಸ ಗಾಡಿ ಬುಕ್ಕ ಬರ್ತೀನಿ ನಿನಗೊಂದು.
ಹಾಂ ಹಾಂ, ಆಯ್ತು ಆಯ್ತು. ಯಾವ ಗಾಡಿ ಕೊಡ್ಸೋರ ನಿಮ್ಮ ಸ್ವರಾಜ?
ನಿನ್ಗೆ ಯಾವ ಸ್ವರಾಜ್ ಗಾಡಿ ಐತಲ್ಲ, ಹೊಸ
ಹಾಂ,
ನಾವು ಬೇಕೆ.
ಗಾಡಿ ಹೊಸ ಕೊಡ್ತ, ನೀ ಒಂದು ಎರಡು ಹೊಸ ಗಾಡಿ ಕೊಡ್ಸದ ನನಗೆ.
ಹಾಂ.
ನೀನು ಹಳಿ ಗಾಡಿ ಬೇಡ, ನಮ್ದು ಹಳಿ ಗಾಡಿ ಬೇಡ.
ಆಯ್ತು ಆಯ್ತು. ನಾಳೆ ಪಾಂಪ್ಲೆಟ್ ಚಾಪ್ಸೆ ಬಿಡಲಿ?
ಏ ಸ್ಥಾಪಿಸು
ಇವತ್ತು ರಾತ್ರಿನೇ ಜಪ್ಸಮ್,
ಚಾಪಸ್ಲಾ?
ಇವತ್ತು
ಆಯ್ತು, ಕಟ್ ಮಾಡಿ.
ಇವತ್ತು ರಾತ್ರಿನೇ ಎಲ್ಲಿದ್ರೆ ಬೆಟ್ಟಾಗ ಮತ್ತೆ.
ಬೆಸ್ಟ್ ಟೈಮ್ ಎಲ್ಲಿದ್ರಿ ಹೇಳ್ರಿ.
ಹಾಗೆ ಒಳ್ಳೆ ಚಾಪ್ಸೆ ಬಿಟ್ಟು ನೋಡ್ರಿ ಈಗ ಓಪನ್ ಒಟ್ಟು.
ಓಪನ್ ಯಪ್ಪ,
ಆಯ್ತು ಸಾವ್ಕಾರ, ಆಯ್ತು. ರೆಕಾರ್ಡಿಂಗ್ ಆಗ್ಯಾವ ಮಾತು.
ಹಾಂ, ನಮ್ಮದು ರೆಕಾರ್ಡಿಂಗ್ ಇದೆ.
ಮಾತಾಗಿ ನಮ್ದು ಮಾತಾಗತ್ತೆ.
ಈಗ ಎಲ್ಲಿದ್ರಿ ಮೀಟ್ ಮಾಡಮ್ರಿ ನಿಮ್ಮ ಜೋಡಿ, ನೀವು ನಾವು ಮೀಟ್ ಮಾಡಮ್. ಹಲೋ ಮೇಸ್ತ್ರಿ ಅವ್ರ, ಹಲೋ ಓ ಮೇಸ್ತ್ರಿ, ಇದು ಕಟ್ ಮಾಡ್ಬಾರ್ದು
ಕಟ್ ಮಾಡ್ಬೇಡಿ, ನೋಟ್ ಹಾಕ್ರಿ.
ಏನು ಅವನದು?
ಮೇಸ್ತ್ರಿ.
ನೋಟ್ ಹಾಕ್ರ.
ಏ ಬೇಕಾದಾಗಲ್ಲ ಹೇಳ ತೆಗ್ದು ಸುಮ್ಮನೆ
ಓ ಸಾಹೇಬ್ರ, ಓ ಸಾಹೇಬ್ರ.
ಮಾತಾಡಲ್ಲ ಬರ್ಲಿ. ಅದಕ್ಕೆ ಹೊಸ ಗಾಡಿ ಇದೆ ಟ್ವೆಂಟಿ ಫೋರ್.